ಜೂನ್ ತಿಂಗಳಲ್ಲಿ ನೀರಿನ ಅಭಾವ ಆಗೋದು ಸರ್ವೇ ಸಾಮಾನ್ಯ. ನಾವು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ ಹಿನ್ನೆಲೆಯಿಂದ ಈಗ ನಗರದಲ್ಲಿ ಹತ್ತು ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡ್ತಿದ್ದು, ಕೆಲವು ತಾಂತ್ರಿಕ ದೋಷದಿಂದ ನಗರದ ಕೆಲವು ವಾರ್ಡ್ಗಳಲ್ಲಿ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗ್ತಿದೆ. ಸಿಂಧನೂರಿನಲ್ಲಿ ಒಟ್ಟು ಮೂರು ಕೆರೆಗಳಿದ್ದು ಈಗ ಆ ಕೆರೆಗಳು ಖಾಲಿಯಾಗ್ತಿದೆ. ಪರ್ಯಾಯವಾಗಿ ಕೆಲವು ಖಾಸಗಿ ಕೆರೆಗಳನ್ನು ನೋಡಿದ್ದು ಅವುಗಳಿಂದ ನೀರನ್ನು ಸರಬರಾಜು ಮಾಡುವ ಕ್ರಮ ಕೈಗೊಳ್ಳಲಾಗ್ತಿದ್ದು, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ನನ್ನ ಒಬ್ಬನ ಮೇಲೆ ಆಪಾದನೆ ಮಾಡೋದು ಖಂಡನೀಯ ಅಂತ ಸಿಂಧನೂರಿನಲ್ಲಿ ಕುಡಿಯುವ ನೀರಿನ ಸಂಬಂಧ ಶಾಸಕ ತುರ್ತು ಸಭೆಯನ್ನ ಕರೆದಿದ್ರು. ಹೌದು, ಪ್ರಕೃತಿ ನಿಯಮ ಸರಿಯಾಗಿ ಮಳೆಯಾಗದ ಹಿನ್ನೆಲೆ ನೀರಿನ ಅಭಾವ ಸೃಷ್ಟಿಯಾಗ್ತಿದ್ದು, ಇದನ್ನ ಪ್ರತಿಯೊಬ್ಬ ನಾಗರಿಕರು ಅರ್ಥೈಸಿಕೊಂಡು ನೀರನ್ನ ಮಿತವಾಗಿ ಕುದಿಸಿ ಆರಿಸಿ ಸೋಸಿ ಕುಡಿಯಿರಿ ಅಂತ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್, ಪ್ರಭುರಾಜ, ಮುರ್ತುಜಾ ಸೇರಿದಂತೆ ಅನೇಕರು ಭಾಗಿಯಾಗಿದ್ರು. Venkatesha Naik, N K S T V four, Sindhanur.
ಪಕ್ಷದ ಹಿರಿಯ ನಾಯಕರಾದ ವಿರೂಪಾಕ್ಷಪ್ಪನವರು ಪತ್ರಿಕಾಗೋಷ್ಠಿ ಮಾಡಿ ಸಿಂಧನೂರು ಪಟ್ಟಣದ ಕುಡಿಯುವ ನೀರಿನ ಸಮಸ್ಯೆಗೆ ಹಂಪನಗೌಡರೇ ನೇರವಾಗಿ ಮತ್ತು ನಗರಸಭೆ ಕಾರಣ ಎಂಬ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂಥ ಒಂದು ವಿಚಾರ. ವಿರೂಪಾಕ್ಷಪ್ಪನವರು ಈ ಭಾಗದ ಹಿರಿಯ ಮುಖಂಡರು, ರಾಜಕೀಯದಲ್ಲಿ ಬಹಳಷ್ಟು ಆಳವಾದ ಅನುಭವ ಇರತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಇವೆಲ್ಲ ಹೇಳಿಕೆ ಕೊಡೋಕ್ಕೆ ಪೂರ್ವದಲ್ಲಿ ಯಾವ್ಯಾವ ಸಮಯದಲ್ಲಿ ಸಿಂಧನೂರು ಕುಡಿಯುವ ನೀರಿನ ವಿಚಾರದಲ್ಲಿ ಯಾವ ಸಮಯದಲ್ಲಿ ಯಾವ ಅವಧಿಯಲ್ಲಿ ಏನಾಗಿದೆ ಏನೆಲ್ಲ, ಇವತ್ತಿನ ಪರಿಸ್ಥಿತಿಗೆ ಏನು ಕಾರಣ ಎಂಬುದನ್ನು ಯೋಚನೆ ಮಾಡಿ ಹೇಳಿಕೆಯನ್ನು ಪತ್ರಿಕಾಗೋಷ್ಠಿಯನ್ನು ಮಾಡ್ಬೋದಾಗಿತ್ತು. ಅವರು ನೇರವಾಗಿ ಇವ್ಯಾವ ನೋಡದೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡು ಬೇಜವಾಬ್ದಾರಿಯಿಂದ ಜನ ಸಿಂಧನೂರು ಪಟ್ಟಣದ ನಾಗರಿಕರಿಗೆ ಕುಡಿಯುವ ನೀರಿನ ವಿಚಾರದಲ್ಲಿ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ನಂಬರ್ ಒನ್, ಅವರು ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖವಾಗಿ ಎರಡು ಮೂರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಂದನೇದ್ದು, ಪೂರ್ಣ ಪ್ರಮಾಣದ ಕೆರೆಯನ್ನು ನಿರ್ಮಾಣ ಮಾಡಿಲ್ಲ, ಇನ್ನೂರ ಐವತ್ತೊಂಬತ್ತು ಎಕರೆ. ಅದು ನೀರಿನ ಸಂಗ್ರಹಣೆ ಕೆರೆಯಲ್ಲಿ ಕಡಿಮೆ ಇದೆ ಮಾಡಿದ್ದಾರೆ. ಎರಡನೇ ಕೆರೆ ಯಾಕೆ ಮಾಡೋಕ್ಕಾಗಿಲ್ಲ ಇಟ್ಟುಕೊಂಡು ಅವರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ.
ವಾಟರ್ ಮ್ಯಾನ್ಗಳಿದ್ದಾರೆ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ನಲ್ಲಿ ಯಾವ ಯಾವ ಟೈಮ್ನಲ್ಲಿ ಯಾವ ಯಾವ ವಾರ್ಡ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಮಾಡ್ತಾರೆ. ಈಗ ಇದು ಹನ್ನೆರಡು ಜನ ಇದ್ದಾರೆ ಒಟ್ಟು ಟೋಟಲ್. ಈಗ ಚಾರ್ಟ್ ಮಾಡಿದ್ದಾರೆ ನಗರಸಭೆಯವರು ಯಾವ ಯಾವ ಟೈಮ್ಗೆ ಯಾವ ವಾರ್ಡಿಗೆ ಹೆಂಗೆ ಹೆಂಗೆ ಬಿಡ್ಬೇಕು, ಏನು ಬಿಡ್ಬೇಕು ಎಂಬುದು. ಆಮೇಲೆ ಬೋರ್ವೆಲ್ಲಿಂದು ಬೋರ್ವೆಲ್ಗಳು, ಪಂಪ್ಗಳು, ಸ್ಥಗಿತವಾದ ಕೊಳವೆ ಬಾವಿಗಳು ಹದಿನಾರು, ಬಾವಿಗಳು ಒಂಬತ್ತು, ಒಟ್ಟು ನೂರ ಮೂರು ಅಡಿಷನಲ್ ಇವಿರೋದು ಸಿಂಧನೂರು ಪಟ್ಟಣದಲ್ಲಿ. ಅದರಲ್ಲಿ ಕೊಳವೆ ಬಾವಿಗಳು ಈಗ ಇರ್ತಕ್ಕಂಥ ಹ್ಯಾಂಡ್ ಪಂಪ್ಗಳು, ಪಂಪ್ಗಳ ಸಂಖ್ಯೆ ಹತ್ತು, ಕೊಳವೆ ಬಾವಿಗಳು ಅದರಲ್ಲಿ ಹದಿನಾರು ಡಿಫಂಕ್ ಆಗಿ ಹೋಗಿದ್ದಾವೆ ಬೋರ್ವೆಲ್. ಉಳಿದು ಎಪ್ಪತ್ತು ಚಿಲ್ಲರೆ ವರ್ಕಿಂಗ್ ಕಂಡೀಷನ್ ಇದಾವೆ. ಇನ್ನೂರು ಪಂಪ್ಗಳು ತೆಗ್ಸೇ ಇಲ್ಲ ನಾವು, ಇನ್ನೂರು ಬೋರ್ವೆಲ್ಗಳು ಇಲ್ಲ, ಇರೋದು ಇಷ್ಟು ಬೋರ್ವೆಲ್ಗಳು ಅಂಕೆ ಸಂಖ್ಯೆಗಳು ವಾರ್ಡ್ಗಳಲ್ಲಿ. ಅದರಲ್ಲಿ ಈಗ ಒಂದು ಎಪ್ಪತ್ತೆಂಬತ್ತು ವಾರ್ಡ್ನಲ್ಲಿ ಎಲ್ಲ ವಾರ್ಡ್ಗಳು ಹೆಚ್ಚು ಕಡಿಮೆ ಒಂದೊಂದು ನಗರಸಭೆಯ ಸದಸ್ಯರೆಲ್ಲರೂ ಸೇರಿ ಆರ್ ಒ ಪ್ಲ್ಯಾಂಟ್ಗಳು ಕುಂದಿರಿಸಿ ಫಿಲ್ಟರ್ ನೀರು ಅದರಲ್ಲೇ ಕೊಡಕತ್ತಾರೆ. ಆ ನೀರು ಪ್ಲಸ್ ನಗರಸಭೆ ವತಿಯಿಂದ ನೀರು ಎರಡು ಮಾಡಿರೋದ್ರಿಂದನೇ ಸ್ವಲ್ಪ ಇಲ್ಲಿ ನೀರಿನ ಕೊರತೆ ಇದ್ದಾಗ್ಯೂ ಕೂಡ ಹತ್ತು ದಿವ್ಸಕ್ಕೆ ಒಂದ್ಸರಿ ಬಿಟ್ಟಾಗ್ಯೂ ಕೂಡ ಹತ್ತು ದಿವಸದೊಳ ಒಂದು ದಿವ್ಸಕ್ಕಾದರೂ ಕೂಡ ಶುದ್ಧ ನೀರನ್ನು ಕೊಡ್ತಕ್ಕಂಥ ಪ್ರಯತ್ನ ನಗರಸಭೆ ನಗರಸಭೆ ಸದಸ್ಯರು ಮಾಡ್ತಾ ಇದ್ದಾರೆ ಇಲ್ಲಿವರೆಗೆ. ಈಗ ಕೇಳ್ರಿ ನಾ ಏನದ ಇವತ್ತು ಅಣೆಕಟ್ಟಿಗೆ ಒಳಹರಿವು ಹೆಚ್ಚಾಗಿ ನೀರು ಬಂದು ಎರಡೇ ದಿವಸದಲ್ಲಿ ನೀರು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡಿ ಸಿಂಧನೂರಿನ ಕುಡಿಯುವ ನೀರಿನ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಕಂಡುಹಿಡಿಯೋದ್ರ ಜೊತೆಗೆ ಈಗ ಇರ್ತಕ್ಕಂಥ ಕೆರೆಗಳು ಸುಮಾರು ಈ ಒಂದು ವಾರದಿಂದ ನಾಲ್ಕೈದು ಕೆರೆಗಳಿಗೆ ವಿಸಿಟ್ ಮಾಡಿ, ಒಂದು ಮರಿಯಪ್ಪ ಛತ್ರಪ್ಪ ಅವ್ರದ್ದು ಒಂದು ಕೆರೆ, ಎರಡನೇದು ಮೇಲ್ಭಾಗದಲ್ಲಿರ್ತಕ್ಕಂಥ ರೆಡ್ಡಿ ಪಾಪರೆಡ್ಡಿ ಕೆರೆ ಮತ್ತು ಧರ್ಮಿಚಂದ್ ಅವ್ರ ಕೆರೆ, ಇವು ನೋಡ್ಬೇಕಾಗಿದೆ ಇವತ್ತು ಮಧ್ಯಾಹ್ನ. ಇವು ನೋಡ್ಕೊಂಡು ಈ ಮೂರು ಕೆರೆಗಳಲ್ಲಿ ಈ ಎರಡು ಕೆರೆ ವಿಸಿಟ್ ಮಾಡಿ ಅವನ ನೀರಿನ ಸಂಗ್ರಹಣೆ ಆದ ನೀರನ್ನು ಪರೀಕ್ಷೆ ಮಾಡಿ ಆ ನೀರು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಎಂಬುದನ್ನು ಪರೀಕ್ಷೆ ಕೂಡ ಮಾಡಿದ್ದೇವೆ. ಎರಡು ಕೆರೆಗಳು ನೀರನ್ನು ನೀರು ಯೋಗ್ಯವಾಗಿದ್ದಾವೆ, ಕೊಡ್ಬೋದೆಂಬ ರಿಪೋರ್ಟ್ ಬಂದ ಮೇಲೆ ಸುಮಾರು ಮೂರುವರೆ ಕಿಲೋಮೀಟರ್ ಅಂದಾಜು ಒಂದು ಪೈಪ್ಲೈನ್ ಹಾಕಿ ತಾತ್ಕಾಲಿಕ ಛತ್ರಪ್ಪನವ್ರ ಕೆರೆಯಿಂದ ಈ ಶುದ್ಧೀಕರಣ ಘಟಕಕ್ಕೆ ಜೋಡಣೆ ಮಾಡಿ ಮುಂದಿನ ಏನು ಒಂದು ಹಂತ ಇರುತ್ತೆ ಆ ಛತ್ರಪ್ಪ ಅವ್ರ ಕೆರೆಯ ಮತ್ತು ಪಾಪರೆಡ್ಡಿ ಕೆರೆ ನೀರನ್ನು ಉಪಯೋಗ ಮಾಡ್ಬೋದು. ಅಷ್ಟರೊಳಗೆ ಮೇಲ್ಭಾಗದಲ್ಲಿ ನೀರು ಬಂದರೆ ಡ್ಯಾಮ್ನಲ್ಲಿ ಆ ನೀರನ್ನು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನಾಗರಿಕರಲ್ಲಿ ಮನವಿ ಮಾಡಿ ಮಿತಿ ಬಳಕೆ ಮಾಡಬೇಕು, ಯಾಕಂದ್ರೆ ನೀರಿನ ಕೊರತೆ ಭಾಳ ಇದೆ. ಇದು ನಾವ್ಯಾರು ರಾಜಕಾರಣಿಗಳು ಯಾರು ಸೃಷ್ಟಿ ಮಾಡಿದ್ದಲ್ಲ, ಇದು ದೇವರು ಸೃಷ್ಟಿ ಮಾಡಿದ್ದು. ಯಾಕಂದ್ರೆ ಆರು ತಿಂಗಳಾಯಿತು ಮಳೆ ಇರಲಾರ್ದೆ, ಡ್ಯಾಮಿಗೆ ನೀರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವ ಡ್ಯಾಮಿನಲ್ಲೂ ಕೂಡ ನೀರಿಲ್ಲ ಇವತ್ತು, ಮಳೆ ಪ್ರಮಾಣದ ಕೊರತೆ ಇರೋದ್ರಿಂದ. ಈಗ ಈ ವರ್ಷ ಸುದೈವದಿಂದ ಮಳೆ ಪ್ರಾರಂಭ ಆಗಿದೆ ಮೇ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಹೆವಿ ರೇನ್ ಬಂದು ಒಂದು ಐದಾರು ಟಿ ಎಮ್ ಸಿ ನೀರು ಬಂದರೆ ಹೆಚ್ಚು ಕಡಿಮೆ ಇದಕ್ಕೆ ಒಂದು ಅನುಕೂಲತೆ ಆಗ್ತಾವೆ. ದೇವರಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ಬೇಕು ಮಳೆಗೆ.